ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ಇವತ್ತಿನ ವ್ಲಾಗಲ್ಲಿ ನಾನು ಗಂಗನ ಮದುವೆ ಡೇಟ್ ಫಿಕ್ಸ್ ಆಗ್ತಾ ಇದೆ. ಅಂದರೆ ಇವತ್ತು ಲಗ್ನ ಕಟ್ಸೋ ಫಂಕ್ಷನ್ ಇದೆ, ಅದಕ್ಕೋಸ್ಕರ ಹೋಗೋಣ ಅಂತೇಳಿ ಬೇಗ ಬೇಗ ರೆಡಿಯಾಗಿದ್ದೀನಿ. ಇವಾಗ ಟೈಮ್ ಬಂದು 9 ಗಂಟೆ ಆಗಿದೆ. ಅವ್ರು 8 ಗಂಟೆಗೆ ಬರಹಳಿದ್ರು. ನಾನು ಹೊರಟು ಪೂಜೆನೆಲ್ಲ ಮುಗಿಸಿ ಹೋಗೋದಕ್ಕೆ 9 ಗಂಟೆ ಆಗಿದೆ. ಆಲ್ರೆಡಿ ಏನೇನೆಲ್ಲ ಆಗಿರುತ್ತೆ ಅಂತ ಗೊತ್ತಿಲ್ಲ. ಬೇಗ ಬೇಗ ಹೋಗಿ ಫಂಕ್ಷನನ್ನು ಶುರು ಮಾಡಿರ್ತಾರೆ ಅನಿಸುತ್ತೆ. ಇನ್ನೇನು ಆಗಸ್ಟು ಶ್ರಾವಣದಲ್ಲಿ ಮದುವೆ ಅಂತ ಹೇಳ್ತಾ ಇದ್ದಾರೆ. ಡೇಟ್ ಎಂದು ಅಂತ ಇವತ್ತು ಗೊತ್ತಾಗುತ್ತೆ ಅಷ್ಟೇ. ಬನ್ನಿ ಬೇಗ ಬೇಗ ಅವ್ರ ಮನೆ ಹತ್ರ ಹೋಗಿ ಡೇಟ್ ಯಾವುದು ಅಂತ ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಟೈಮ್ ಆಗಿದೆ, ಇವಾಗ ಹೊರಡ್ತಾ ಇದ್ದೀನಿ.
ನನಗೆ ಇವರು ನಿನ್ನೆನೇ ಹೇಳಿದರು, ನೀನು 8 ಗಂಟೆಗೆಲ್ಲ ಮನೆ ಹತ್ರ ಬಾ ಅಂತ. ನಾನು ಅಷ್ಟು ಬೇಗ ಎಲ್ಲ ನೆಂಟರೆಲ್ಲ ಬರೋದಿಲ್ಲ ಅಂತ ಹೇಳಿ 9 ಗಂಟೆಗೆಲ್ಲ ಹೊರಟೆ. ಆದರೆ ನಾನು ಬರೋದ್ರೊಳಗಡೆ ನೆಂಟರು ಕೂಡ ಬಂದಿದ್ದರು. ಹಾಗೆ ಉಳಿದಿರ್ತಕ್ಕಂಥವ್ರೆಲ್ಲ ಬಂದು ಪೂಜೆಗೆಲ್ಲ ರೆಡಿಯಾಗಿತ್ತು. ಲಗ್ನ ಪತ್ರಿಕೆನೂ ಕೂಡ ಬರೀತಾಯಿದ್ರು. ನಾನು ಬಂದು ಒಳಗಡೆ ಹೋದೆ, ಇನ್ನೂ ಪೂಜೆ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಅವರು ಕೂಡ ಲಗ್ನ ಪತ್ರಿಕೆ ಎಲ್ಲ ಬರೆದು ರೆಡಿ ಮಾಡ್ಕೊತಿದ್ರು. ಅದೇ ರೀತಿ ಹೋಗಿ ತಿಂಡಿ ಕೂಡ ರೆಡಿಯಾಗಿತ್ತು. ಹಪ್ಳ ಹಾಕ್ತಾಯಿದ್ರು. ನಾನು ಹಾಕ್ತೀನಿ ಅಂತ ಹಪ್ಳನ ಮಾತ್ರ ನಾನು ಹಾಕಿ ರೆಡಿ ಮಾಡಿದೆ. ಏಕೆಂದರೆ ಆಲ್ರೆಡಿ ತಿಂಡಿ ಎಲ್ಲ ಆಗಿತ್ತು. ಅನ್ನ, ಸಾಂಬಾರು, ಪಾಯಸ ಎಲ್ಲ ರೆಡಿಯಾಗಿತ್ತು. ಹಪ್ಳ ಹಾಕೋದೊಂದೇ ಬಾಕಿ ಇದ್ದಿದ್ದು. ನಾನಿಲ್ಲಿ ಹಪ್ಳ ಹಾಕೋದಕ್ಕೆ ಅಂತ ಕೂತ್ಕೊಂಡೆ. ಪೂಜೆ ಆಲ್ರೆಡಿ ಅಷ್ಟೊತ್ತಿಗೆ ಶುರುವಾಯಿತು. ಪೂಜೆಯಲ್ಲಿ ಲಗ್ನ ಪತ್ರಿಕೆ ಎಲ್ಲ ಬರೆದು ಡೇಟು ಕೂಡ ಎಲ್ಲ ಫಿಕ್ಸ್ ಆಯಿತು. ಅದನ್ನು ಪೂಜೆಯಲ್ಲಿ ಓದಿ ಹೇಳೋ ಅಂಥ ಫಂಕ್ಷನ್ನು ಇದು. ಪತ್ರಿಕೆನ ಯಾವ ರೀತಿ ಬರ್ಸೋದು ಅಂತ ಎಲ್ಲ ರೆಡಿ ಮಾಡ್ಕೊಳೋದು. ಪೂಜೆನ ಮುಗಿಸಿದ ಮೇಲೆ ಅವರು ಪುರೋಹಿತರು ಪತ್ರಿಕೆನ ಓದಿ ಡೇಟನ್ನೆಲ್ಲ ಹೇಳಿದರು. ಆ ಡೇಟ್ ಬಂದು ಆಗಸ್ಟ್ 29 ಶಾಸ್ತ್ರ, 30ನೇ ತಾರೀಕು ಮುಹೂರ್ತ, ಬೆಳಗ್ಗೆ 8:45ರಿಂದ 9:30ವರೆಗೂ ಅಂತ ಹೇಳಿ ಪತ್ರಿಕೆಯಲ್ಲಿ ಬರೆದಿದ್ರು ಕೂಡ. ಇನ್ನೇನು ಹಾಗಾದರೆ ಮದುವೆಗೆ ಇನ್ನು 2 ತಿಂಗಳು ಪೂರ್ತಿ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಮದುವೆ ಡೇಟ್ ಅಂತೂ ಫಿಕ್ಸ್ ಆಯಿತು. ಇಲ್ಲಿಂದ ಶುರುವಾಗುತ್ತೆ ಮದುವೆಗೆ ಏನೆಲ್ಲ ರೆಡಿ ಮಾಡ್ಕೊಬೇಕು ಅಂತಕ್ಕಂಥದ್ದು. ಮದುವೆ ನಡೆಯೋ ಜಾಗನೇ ಹೇಳಲಿಲ್ಲ ಅಲ್ವಾ ನಿಮಗೆ? ನಮಗೆ ಹತ್ತಿರದಲ್ಲೇ ಗುಬ್ಬಿಯಲ್ಲಿರ್ತಕ್ಕಂಥ ಬಾಲಾಜಿ ಕಲ್ಯಾಣ ಮಂಟಪದಲ್ಲಿ 29, 30 ದಿನ ಬಂದು ಗುರುವಾರ, ಶುಕ್ರವಾರ. ಖಂಡಿತವಾಗ್ಲೂ ನಿಮಗೆಲ್ಲ ಮದುವೆ ಡೇಟ್ ಗೊತ್ತಾಯ್ತಲ್ವಾ? ಎಲ್ಲರೂ ಮದುವೆಗೆ ಬನ್ನಿ ಅಂತ ನಾನು ಕೂಡ ನಿಮ್ಮನ್ನು ಗಂಗನ ಮದುವೆಗೆ ಕರೀತಾ ಇದ್ದೀನಿ. ಡೇಟ್ ಫಿಕ್ಸ್ ಆಯ್ತಲ್ಲ, ಇನ್ನು shopping ಅಂತೂ ಇದ್ದೇ ಇರುತ್ತೆ. ಮದುವೆ ಮನೆ ಅಂತ ಅಂದರೆ ಕೆಲಸಗಳು ತುಂಬ ಜಾಸ್ತಿ ಇರುತ್ತೆ. ಮದುವೆ ಹಪ್ಪಳ ಮಾಡಬೇಕು, shopping ಇರುತ್ತೆ, ಹಾಗೆ ಬೇರೆ ಬೇರೆ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಇದ್ದೇ ಇರುತ್ತೆ. ಇಲ್ಲಿಂದ ಶುರುವಾಗುತ್ತೆ. ಇನ್ನು ಲಗ್ನ ಕಟ್ಟಿಸಿ ಮದುವೆ ದಿನ ಗೊತ್ತಾದ ಮೇಲೆ ಇನ್ನೆಲ್ಲ ಕೆಲಸಗಳು ಜೋರು ಜೋರಾಗಿ ನಡೆಯುತ್ತೆ. ನಾನು ಎಷ್ಟು ಆಗುತ್ತೋ ಅಷ್ಟನ್ನು ಎಲ್ಲ ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಆಗೋದಿಲ್ಲ. ನಾನು ಯಾವ್ಯಾವೆಲ್ಲ ಫಂಕ್ಷನ್ ಅಂದರೆ ಯಾವ್ಯಾವೆಲ್ಲ ಕೆಲಸಕ್ಕೆ ನಾನು ಹೋಗಿರ್ತೀನೋ ಅದೆಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ, ವಿಡಿಯೋನ ನೋಡಿ. ನಮ್ಮ ಕಡೆ ಮದುವೆ ಯಾವ ರೀತಿ ನಡೆಯುತ್ತೆ ಅನ್ನೋದು, ಬೇರೆ ಬೇರೆ ಕಡೆ ಮದುವೆ ಬೇರೆ ಬೇರೆ ರೀತಿಲೆಲ್ಲ ನಡೆಯುತ್ತೆ. ಆದರೆ ನಮ್ಮ ಗುಬ್ಬಿ ತಾಲೂಕಲ್ಲಿ ಮದುವೆಗಳೆಲ್ಲ ಇದೇ ರೀತಿ ಇರುತ್ತೆ ಅಂತಲೇ ಹೇಳ್ತೀವಿ. ಫಂಕ್ಷನ್ನೆಲ್ಲ ಮುಗೀತು. ಇವಾಗ ಗಂಡು ಹೆಣ್ಣನ್ನು ಕೂರಿಸಿ ಅಕ್ಷತನ ಇಟ್ಟು, ಅಂದರೆ ಕುಂಕುಮ ಅರಿಶಿಣನ ಹೆಣ್ಮಗಳಿಗಿಟ್ಟು, ಗಂಡಿಗೆ ಅಕ್ಷತನ ಇಟ್ಟು ಎಲ್ಲರೂ ಕೂಡ ಮೂರು ಜನ ಕುಂಕುಮಕ್ಕಿಟ್ಟು ಎಲ್ಲರೂ ಕೂಡ ಹರಸತಕ್ಕಂಥ ಟೈಮು ಗಂಡು ಹೆಣ್ಣನ್ನು ಕೂಡ ಕೂರಿಸಿ ಈ ರೀತಿ ಮಾಡ್ತಾಯಿದ್ರು. ಕೆಲವೊಂದು ಶಾಸ್ತ್ರಗಳು ಇತ್ತೀಚೆಗೆ ಅಪ್ಡೇಟ್ ಆಗಿದೆ ಅಂತಲೇ ಹೇಳ್ಬೋದು. ನಮ್ಮ ಮದುವೆಗಳಲ್ಲೆಲ್ಲ ಈ ರೀತಿ ಶಾಸ್ತ್ರ ಇರ್ತಾ ಇಲ್ಲ ಅನಿಸುತ್ತೆ. ನಮ್ಮ ಮದುವೆಲೆಲ್ಲ ನಮ್ಮನ್ನು ಈ ರೀತಿ ಕೂರಿಸಿ ಲಗ್ನ ಕಟ್ಸಿದ ದಿವಸ ಮಾಡಿದ ನೆನಪಿಲ್ಲ. ನೋಡಿ, ಇವಾಗ ಎಲ್ಲ ಫಂಕ್ಷನ್ ಮುಗಿತಾ ಬಂತು.
कर्णे विशृणुयाम देवाः भद्रं पश्येमाक्षवीर्यचत्राः स्थिरैरङ्गैस्तुष्टुवागुं स्वस्तनोभिः ऋषिमदेवहितं वेदायः शतमानं भवति शतायुः पुरुषशतेन्द्रियः आयुष्येवेन्द्रिये प्रतितिष्ठति सन्त्वासिञ्चादिशा प्रजामायुर्धनं च दीर्घमायुः।
ಪತ್ರಿಕೆ ಎಲ್ಲ ಬರೆದಿದ್ಮೇಲೆ ಎಲ್ಲದನ್ನು ಮಾತುಕತೆ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೊಂಡ್ರು. ನಾವು ಇಲ್ಲಿ ಊಟನ ಬಡಿಸಿದ್ವಿ. ಇನ್ನೇನು ಟೈಮು ಕೂಡ ಆಯಿತು. ಅವ್ರದ್ದೆಲ್ಲ ಊಟ ಆದಮೇಲೆ ನಾನು ಕೂಡ ಊಟಕ್ಕೆ ಕೂತು ಅಲ್ಲಿಂದ ಹೊರಡೋದಕ್ಕೂ ಕೂಡ ಟೈಮ್ ಆಯಿತು. ಆಲ್ರೆಡಿ ಟೈಮ್ ಬಂದುವಾಗಲೇ 2:30 ಅಂತ ಅನಿಸುತ್ತೆ. ನಾನು ಕೂಡ ಊಟ ಮಾಡಿ ಈ ವ್ಲಾಗ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು shopping ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ.